ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಒಕ್ಕಲಿಗರ ಸಂಘದ ನಿರ್ದೇಶಕರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಆರ್ ಪ್ರಕಾಶ್ ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಅನೇಕ ಸ್ನೇಹಿತರು, ಕಾರ್ಯಕರ್ತರುಗಳು, ಮುಖಂಡರುಗಳು ಆಗಮಿಸಿ ಆರ್ ಪ್ರಕಾಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಸ್ನೇಹಿತರ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಗೋವಿಂದರಾಜನಗರ ವಿಧಾನಸಭೆ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ತಾ ಇದ್ದೇನೆ. ಇವತ್ತು ಆರ್ ಪ್ರಕಾಶ್ ಅವರವ್ರದ್ದು ಹುಟ್ಟುಹಬ್ಬ ಇದೆ. ಅವರು ನಮ್ಮ ಈ ಭಾಗದಲ್ಲಿ ಬಿಬಿಎಂಪಿ ಕಾರ್ಪೊರೇಟರ್ ಆಗಿ ತುಂಬ ಕೆಲಸ ಮಾಡಿ, ಜನಸ್ನೇಹಿ ಕೆಲಸಗಳನ್ನ ಮಾಡಿ, ಜನಕ್ಕೆ ತುಂಬ ಹತ್ರವಾಗಿದ್ದಾರೆ. ಇವತ್ತು ಅವ್ರ ಬರ್ತಡೇ ದಿವಸ ಅವ್ರಿಗೆ ಶುಭಾಶಯ ಕೊಡೋದ್ರ ಮುಖಾಂತರ ಮುಂದಿನ ಚುನಾವಣೆ ಏನು ಬರ್ತಾ ಇದೆ ಬಿಬಿಎಂಪಿ ಚುನಾವಣೆಯಲ್ಲಿ, ನಮ್ಮ ಕಾವೇರಿಪುರ ವಾರ್ಡಿಂದ ಅವ್ರಿಗೆ ಜೆಡಿಎಸ್ ಟಿಕೆಟ್ ಆಗಿ ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿ ನಮ್ಮ ಸಾರ್ವಜನಿಕರ ಸೇವೆಯನ್ನು ಮಾಡಲು ಅವರಿಗೆ ಅವಕಾಶ ಸಿಗಲಿಂದ ದೇವರ ಹತ್ರ ಅವರು ಭಗವಂತನ ಹತ್ರ ಪ್ರಾರ್ಥಿಸ್ಕೊಂತೀವಿ.
ಸಾಹೇಬರದ್ದು ಹುಟ್ಟುಹಬ್ಬ ಇದೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೆಯದಾಗಲಿ, ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅವ್ರ ಜೀವನ ಸುಖಕರವಾಗಿರಲಿ.